ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಸ್ ಎಲ್ ಕ್ರಿಯೇಷನ್ಸ್ಗೆ ಸ್ವಾಗತ, ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಒಂದು ಬ್ಲೌಸ್ ಇದೆ, ಇನ್ನೂ ಒಂದಿದೆ, ಅವರು ಇನ್ನೂ ಮಾರ್ಕ್ ಮಾಡಿಕೊಟ್ಟಿಲ್ಲ. ಅದು ಪಾಟ್ ನೆಕ್ಕು, ಇದು ಮಾಮೂಲಿ you neck. So ಅದಕ್ಕೋಸ್ಕರ ಅವರು ಟೂ ಸಿಕ್ಸ್ಟಿ ತ್ರೀ ನಂಬರ್ ಹೇಳಿದ್ದಾರೆ. ನಾನು ಅದನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದು ಫ್ರೇಮ್ನ ನಾವು ಸೆಲೆಕ್ಟ್ ಮಾಡ್ಕೊಬೇಕು. ಸೊ ಈ ಫ್ರೇಮ್ ಯಾವುದು, seven point nine by fourteen point two ಇಂಚ್ಗೆ ನಾವು ಫ್ರೇಮ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಫೋಲ್ಡರ್ ಇದೆಯಲ್ಲ, ಅಲ್ಲಿ ಪೆನ್ ಡ್ರೈವಲ್ಲಿ ಟೂ ಸಿಕ್ಸ್ಟಿ ತ್ರೀ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. One to four sixteen, so two sixty three two sixty three ಇಲ್ಲಿದೆ. ಓಕೆ, ಸಿಕ್ಸ್ಟೀನ್ತ್ ಪೇಜಲ್ಲಿದೆ. ನಂಬರ್ನ ನೋಟ್ ಮಾಡ್ಕೊಂಡಿರಬೇಕು, ಸಿಕ್ಸ್ಟೀನ್ತ್ ಪೇಜಲ್ಲಿದೆ. ಸೊ ಇದು ಫ್ರಂಟ್ ಪಾರ್ಟ್, ಇದು ಇದು ಬ್ಯಾಕ್ ಲೆಫ್ಟು, ಇದು ಬ್ಯಾಕ್ ರೈಟ್. ಓಕೆನಾ? ಇದು ಸ್ಲೀವ್ಸು, ಇದು ಸ್ಲೀವ್ಸ್ಗೆ ಬುಟ್ಟ. ಇಲ್ಲಿ ಇನ್ನೂ ಒಂದು ಬುಟ್ಟ ಎಕ್ಸ್ಟ್ರಾ ಇರುತ್ತೆ. ಇದು ಎಂತಕ್ಕೆ ಅಂದರೆ ಈ ಡೋರಿ ಮಾಡ್ತಾರಲ್ವ, ಸೊ ಅದಕ್ಕೋಸ್ಕರ. ಡೋರಿ ಮೀನ್ಸ್ ಹಿಂದೆಗಡೆ ಕುಚ್ಚು ಕಟ್ತಾರೆ, ನಿಮಗೆ ಥ್ರೆಡ್ ಹಾಕಿ ಒಂದು ಟ್ಯಾಗ್ ಥರ ಕಟ್ಬಿಟ್ಟು ಕುಚ್ಚು ಕಟ್ತಾರಲ್ಲ, ಸೊ ಅದಕ್ಕೆ ಈ ಡೋರಿನ ಯೂಸ್ ಮಾಡ್ತಾರೆ. ಓಕೆನಾ? ನೆಕ್ಸ್ಟ್ ಒನ್ ನಾವು ನಾವು ಫಸ್ಟು ಬ್ಯಾಕ್ ಪಾರ್ಟ್ ಮಾಡ್ತಾ ಇರೋದು, ಬ್ಯಾಕ್ ನೆಕ್ ಮಾಡ್ತಾ ಇರೋದು. ಸೊ ಇದು ಫ್ರಂಟ್ ಪಾರ್ಟು, ಫ್ರಂಟ್ ನೆಕ್ಕಿಂದು, ಇದು ಸ್ಲೀವ್ಸಿಂದು, ಇದು left back neck, back left, ಇದು ಬ್ಯಾಕ್ ರೈಟ್. ಓಕೆನಾ? ಫಸ್ಟು ನಾನು ಬ್ಯಾಕ್ ಲೆಫ್ಟ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ನೆಫ್ ಲೆಕ್ ನೆಕ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಇದು
ಇನ್ನೊಂಚೂರು ಊಸ ಕಡೆಗೆ ಬುಟ್ಟ.
ಸೊ ಇದು ನೆಕ್ ಪಾರ್ಟು ಮತ್ತು ಇದು ಬುಟ್ಟ ಸೆಂಟ್ರದು ಒಂದೇ. ಸೊ ಇದು ನೆಕ್ ಪಾರ್ಟ್ಗೆ ನಾನು ನೈಂಟಿ ಫೈವ್ ಕೊಡ್ತಾಯಿದ್ದೀನಿ, ಸಾಕು ಅಂದ್ಕೊತಿದ್ದೀನಿ ಅಷ್ಟೇ. ಇದು ಬುಟ್ಟಾಗೂ ಅಷ್ಟೇ ನೈಂಟಿ ಫೈವೇ ಕೊಟ್ಟಿದ್ದೀನಿ. ಇದನ್ನು ಸೆಟ್ ಮಾಡ್ಕೊಬೇಕು, ಎರಡೂ ಒಟ್ಟಿಗೆ ಆಗಬೇಕಿದು, ಬುಟ್ಟ ಮತ್ತು ಇದು ಬುಟ್ಟ, ಇದು ಎರಡು ಒಟ್ಟಿಗೆ ಇದು ಆಗಬೇಕು. ಸೊ ಇದನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವತ್ತಿದ್ರೂ ಝೂಮ್ ಮಾಡಿಕೊಂಡು ನೀವು ಸೆಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದು ಇಮೇಜಸ್ಸು ಕರೆಕ್ಟಾಗಿ ಕೂರೋದಿಲ್ಲ. ಓಕೆನಾ? ನಾನು ಝೂಮ್ ಮಾಡಿ ಇದು ಸೆಟ್ ಮಾಡಿದ್ದೀನಿ. ಇದು ಎರಡೂ ನೈಂಟಿ ಫೈ ಇದರೊಳಗಿದೆ. ನೋಡೋಣ ಫಸ್ಟು ಅದು ಎಷ್ಟಕ್ಕೆ ಬರುತ್ತೆ ಅಂತ ನೋಡಿಕೊಂಡು ಆಮೇಲೆ ನಾನು ಇದು ಮಾಡ್ಕೊತೀನಿ. ಸಿಕ್ಸ್ ಕಲರ್ಸ್ ಇದೆ, ನಾವೆರಡೇ ಕಲರಲ್ಲಿ ನಾವೆರಡೇ ಕಲರಲ್ಲಿ ಮುಗಿಸ್ಬೇಕು ಇದನ್ನು.
ಟೂ ಕಲರ್ಸ್.
ಸೊ ನಾನು ಫಸ್ಟು ನೋಡಿ ಅಲ್ಲಿಂದ ಬೇಕು.
ಇನ್ನೊಂಚೂರು. ಹ್ಞೂ
ಫ್ರೆಂಡ್ಸ್, ಈ ಥರ ಸೆಲೆಕ್ಟ್ ಮಾಡಿ ಬಿಟ್ಟಿದ್ದೀನಿ. ಸೊ ಇದು ಸಿಕ್ಸ್ ಕಲರ್ಸ್ ಇತ್ತು, ನಾನು ಇವಾಗ ತ್ರೀ ಕಲರ್ಸ್ ಮಾಡಿದ್ದೀವಿ. ಓಕೆನಾ? ತ್ರೀ ಕಲರ್ಸಾಗಿ ಗ್ರೂಪ್ ಮಾಡಿದ್ದೀವಿ ನಾವು. ಓಕೆ ಕೊಡ್ತಾ ಇದ್ದೀನಿ. Raise the pressure foot. Okay okay ಇವಾಗ ಸೆಂಟರು ಕೊಟ್ಟರೆ ಸೆಂಟರಿಂದ ಅದು ಪಾಯಿಂಟಿಂದ ಸ್ಟಾರ್ಟ್ ಆಗುತ್ತೆ. ಓಕೆನಾ? Three four five, total five colours ಕಾಣಿಸ್ತಾ ಇದೆ ಅಪ್ಪಿ. ನೆಕ್ ಡಿಸೈನೇ ತ್ರೀ ಕಲರ್ಸ್ ಇದೆ. ಇಲ್ಲಿ ಬುಟ್ಟ ಒಂದು ಇದೆಯಲ್ಲ, ಸೊ ಅದು ಟೂ ಕಲರ್ಸ್ ಆ್ಯಡ್ ಆಗಿದೆ. ಓಕೆನಾ?
ಹಾಂ ಹೇಳು.
ನೆಕ್ ಡಿಸೈನು ತ್ರೀ ಕಲರ್ಸ್ ಇದೆ, ಬುಟ್ಟ ಟೂ ಕಲರ್ಸ್ ಆಗಿದೆ.
ಹ್ಞೂ ಗ್ರೂಪ್ ಮಾಡಿದ್ರೆ ತ್ರೀ ಕಲರೇ ಆಗುತ್ತೆ.
ಗ್ರೂಪ್ ಮಾಡಿದ್ದೀನಿ, ಇಲ್ಲ ಗ್ರೂಪ್ ಮಾಡಿದ್ದೀನಿ ಆ್ಯಕ್ಚುಲಿ ಅಲ್ಲ, ಅದು ಗ್ರೂಪ್ ಮಾಡಿದ್ದೀನಿ.
ತ್ರೀ ಕಲರೇ ಆಗುತ್ತೆ.
ಒಂದು ಎರಡು, ಹಾಂ ತ್ರೀ ಕಲರ್ಸೇ ಆಯಿತು ಕರೆಕ್ಟ್.
ಹಾಂ ಆಯ್ತಲ್ಲ.
ಸೊ ಗ್ರೂಪ್ ಮಾಡಬೇಕು, ಗ್ರೂಪ್ ಮಾಡಿದ್ರೆ ತ್ರೀ ಕಲರ್ಸ್ ಆಗುತ್ತೆ ನೋಡಿ. ಫೈವ್ ಕಲರ್ಸ್ ಇದ್ದಿದ್ದು ತ್ರೀ ಕಲರ್ಸ್ ಆಯಿತು ಈಗ.
ಈಗ ಫಸ್ಟ್ ಯಾವ್ದು ರನ್ ಆಗುತ್ತೆ ನೋಡಿ ಈಗ.
ಸೊ ಫಸ್ಟ್ ರನ್ ಆಗೋದು ನೋಡಬೇಕಂದ್ರೆ ಇಲ್ಲಿ ಕೊಟ್ಟರೆ ಇಲ್ಲಿ ಗೊತ್ತಾಗುತ್ತೆ ನಮಗೆ ಫಸ್ಟು ಯಾವ್ದು ರನ್ ಆಗುತ್ತೆ.
ಹಾಂ ಅಲ್ಲಿ ಕೊಟ್ಟು ನೋಡಿ. ಹಾಂ ಫಸ್ಟ್ ರನ್ ಆಗುತ್ತೆ.
ಸೊ ನಾನು ಅದಕ್ಕೆ ಫಸ್ಟು ಇಲ್ಲಿ ಸಿಲ್ವರ್ ಕಲರ್ ಬಾರ್ಡ್ರ್ ಇದೆ, ಇದು ಸಿಮಿಲರ್ ಸಿಲ್ವರ್ ಕಲರ್ ಇದೆ, ಬಟ್ ಪರ್ಪಲ್ಗೆ ನಮಗೆ ಈ ಥರ ಕಾಣಿಸ್ತಾ ಇದೆಯೋ ಏನೋ ನಮಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಒಂಥರ ಡಿಫ್ರೆಂಟ್ ಕಲರ್ ಕಾಣಿಸ್ತಾ ಇದೆ ಇದು ಸಿಲ್ವರು. ಸೊ ಪರ್ಪಲ್ ಕಲರ್ಗೆ ಅದೇನಾದ್ರು ಕಾಂಬಿನೇಷನ್ ಆಗಿ ಈ ಥರ ಕಾಣಿಸ್ತಾ ಇದೆಯೋ ಇದು ಅಂತ ನಮಗೂ ಅದು ಸರಿಯಾಗಿ ಗೊತ್ತಾಗ್ತಿಲ್ಲ. ಸೊ ಸಿಮಿಲರಾಗಿ ಸಿಲ್ವರ್ ಕಲರ್ ಇರೋದ್ರಿಂದ ನಾನು ಸಿಲ್ವರ್ ಕಲರ್ ಥ್ರೆಡ್ ಹಾಕ್ತಾಯಿದ್ದೀನಿ. ಸೊ ಪಾಯಿಂಟ್ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಸ್ಟಾರ್ಟ್ ಮಾಡೋಣ ಅಪ್ಪಿ.
ಬಾಬಿನ್ ಥ್ರೆಡ್ ಎಲ್ಲ ಚೆಕ್ ಮಾಡಿದ್ರಾ?
ಚೆಕ್ ಮಾಡಿದೆ, ಬಾಬಿನ್ ಥ್ರೆಡ್ ಎಲ್ಲ ಚೆಕ್ ಮಾಡಿದೆ, ಕರೆಕ್ಟಾಗಿ ಆಗಿದೆ. ಸೊ ಇದು ಇಲ್ಲಿಗೆ ಬರುತ್ತೆ.
ಇದು ಸ್ಪೀಡು ಏಯ್ಟ್ ಸಿಕ್ಸ್ಟಿ ಕೊಟ್ಟಿರೋದು.
ಇದರಲ್ಲಿ
ಸೊ ಫ್ರೆಂಡ್ಸ್, ಇದು ಡಿಸೈನು ಇಷ್ಟ ಆಗಿದೆ ಈಗ ನೋಡಿ. ಫಸ್ಟು ಸಿಲ್ವರ್ ಹಾಕಿದ್ದೀನಿ, ನೆಕ್ಸ್ಟು ಬ್ಲೂ ಹಾಕಬೇಕು. ಇನ್ನು ರನ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಇದೆ ಇದು ಬ್ಲೂಗೆ. ಸೊ ಗೈಸ್ ನೋಡಿ, ಇದು ಡಿಸೈನ್ ಈ ಥರ ಬಂದಿದೆ. One side right left side ತುಂಬ ಚೆನ್ನಾಗಿ ಬಂದಿದೆ ಅಲ್ಲ, ಕ್ಯೂಟಾಗಿದೆ ನೋಡಿ.
ತುಂಬಾ ಚೆನ್ನಾಗಿ ಬಂದಿದೆ.
ಇದು ಆಗ್ತಾ ಇದೆ ಡಿಸೈನು. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ಇದೆ, ಇನ್ನೂ ಸ್ವಲ್ಪ ಏನಿಲ್ಲ, ಇನ್ನ ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ಇದೆ. ಡಿಸೈನ್ ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಇಲ್ಲಿ ಕರೆಕ್ಟಾಗಿ ಬಟ್ಟೆ ಎಲ್ಲ ಕವರ್.
ಸೊ ಸಿಮಿಲರ್ ಕಲರೇ ಆಗಿದೆ ಇದು ನೋಡಿ. ಇದು ಸಿಲ್ವರು, ಇದು ಸಿಲ್ವರೇ. ಸೊ ಪರ್ಪಲ್ ಮೋಸ್ಟ್ಲಿ ನಮಗೆ ಆ ಥರ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. ಪರ್ಪಲ್, ಇದು ಪರ್ಪಲ್ ಇರೋದ್ರಿಂದ, ಇದು ಬ್ಲೌಸ್ ಪರ್ಪಲ್ ಇರೋದ್ರಿಂದ ನಮಗೆ ಆ ಥರ ಒಂಥರ ಡಿಮ್ಮಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಸಿಲ್ವರ್ ತುಂಬ ಡಿಮ್ಮಾಗಿ ಕಾಣಿಸ್ತಾ ಇದೆ. ಸೊ ಅದು ಯಾವ ಕಲರು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮಗೆ.
ಅದಕ್ಕೋಸ್ಕರ ನಾವು similar colour related similar colour ಆಗಿರೋದನ್ನ ಹಾಕಿದ್ದೀವಿ. ನೋಡಿ, ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಇದೆಲ್ಲ ಫುಲ್ಲು ಆ ಕಡೆ ರೈಟ್ ಸೈಡು ಫುಲ್ ಕ್ಲಿಯರ್ ಆದಮೇಲೆ, ರೈಟ್ ಸೈಡು ಫುಲ್ಲು ಡಿಸೈನ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ.
ಹೋಗ್ಲಿಕ್ಕೆ ಬಂದು ಏನ್ ಮಾಡ್ಬಿಡ.
ಸೊ ಗೈಸ್, ಇದು ಡಿಸೈನ್ ನೋಡಿ ಈ ಥರ ಬರ್ತಾ ಇದೆ. ಇದು right side part, right side back neck ಪಾರ್ಟ್ಗೆ ಹಾಕ್ಕೊಂಡಿದ್ದೀನಿ ಈಗ. ಇನ್ನು ಒಂದು ಟ್ವೆಂಟಿ ತ್ರೀ ಮಿನಿಟ್ಸ್ ಇದೆ ನೋಡಿ, ಟ್ವೆಂಟಿ ತ್ರೀ ಮಿನಿಟ್ಸ್ ಇದೆ ನೋಡಿ. ಡಿಸೈನ್ ಈ ಥರ ಬಂದಿದೆ. ಸೊ ಇದು ಸ್ಯಾರಿ ಕಲರ್ ಬಂದು ಅವರು ಕೊಟ್ಟಿದ್ದಾರೆ ಬ್ಲೂ ಮತ್ತು ಪರ್ಪಲ್ಲು. ಸೊ ಇದು ಏನು ಕಲರ್ ಇದೆಯೋ ಅದೇನೆ ಸ್ಯಾರಿ. ಬ್ಲೂ ಕಲರ್ ಇದೆ, ಬ್ಲೂ ಕಲರ್ ಸ್ಯಾರಿ ಇದೆ. ಮತ್ತು ಇದು blouse. So silver colour border ಇದೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಸಿಲ್ವರ್ ಕಲರ್ದನ್ನು ಹಾಕ್ಕೊಂಡು ನೆಕ್ಸ್ಟು ಬ್ಲೂ ಕಲರ್ದನ್ನ ಫ್ಲವರ್ನ ಹಾಕ್ಕೊಂಡಿದ್ದೀವಿ. ಈ ಥರ ಬಂದಿದೆ ಡಿಸೈನು, ತುಂಬ ಚೆನ್ನಾಗಿದೆ ಡಿಸೈನ್ ಆ್ಯಕ್ಚುಲಿ. ಇದು ನಾವು ಅವ್ರ ಕಸ್ಟಮರ್ ಕೊಟ್ಟಾಗ ಡಿಸೈನ್ ಈ ಥರ ಕೊಟ್ಟಾಗ ಅಥವಾ ಇದೇನೋ ಸ್ವಲ್ಪ ಡಿಸೈನ್ ಚೆನ್ನಾಗಿಲ್ಲ, ಚೆನ್ನಾಗಿ ಬರುತ್ತೋ ಬರಲ್ವೋ ಅಂತ ನಾನು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ಬಟ್ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಇದು. ಫಿನಿಶಿಂಗು ಅಷ್ಟೇ ನೋಡಿ, ಎಷ್ಟು ಚಿ ಕ್ಲೀನಾಗಿ ಫಿನಿಶಿಂಗ್ ಬರ್ತಾ ಇದೆ ನೋಡಿ. ಇದು ಏನಿದೆ, ಇದು ಬ್ಲೂ ಕಲರ್ ಸ್ಯಾರಿ ಅಲ್ವಾ, ಸೊ ಅದಕ್ಕೆ ನಾವು ಬ್ಲೂ ಕಲರ್ನ ಫ್ಲವರ್ಗೆ ಯೂಸ್ ಮಾಡಿದ್ದೀವಿ. ಇನ್ನು ಸಿಲ್ವರ್ ಬಂದು ಏನು ಔಟ್ಲೈನು ಮತ್ತು ಇದೇನಿದೆಯೋ ಅದಕ್ಕೆ ನಾವು ಯೂಸ್ ಮಾಡಿದ್ದೀನಿ. ಇನ್ನೊಂದು ಟ್ವೆಂಟಿ ಟೂ ಮಿನಿಟ್ಸ್ ಇದೆ ಅಷ್ಟೇ ನೋಡಿ. ಸೊ ಡಿಸೈನ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಇದನ್ನು ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಇದು ಬ್ಯಾಕ್ ಪಾರ್ಟು ಫಿನಿಶ್ ಆಗಿದೆ, ಓಕೆನಾ. ಇದು ಫ್ರಂಟ್ ಪಾರ್ಟು ಅಷ್ಟೇ ಫಿನಿಶ್ ಆಗಿದೆ ಆಲ್ರೆಡಿ, ನೋಡ್ತಾ ಇರ್ಬೋದು ನೋಡಿ. ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಎರಡು ಫಿನಿಶ್ ಆಗಿದೆ ನೋಡಿ.
ಇವಾಗ ಸ್ಲೀವ್ಸ್ ಹಾಕ್ಕೊಂಡಿದ್ದೀವಿ. ಸೊ ಸ್ಲೀವ್ಸ್ ಇನ್ನೂ ಲೇಟ್ ಆಗುತ್ತೆ, ಸ್ಲೀವ್ಸ್ ಇವಾಗ ಆಗ್ತಾ ಇದೆ ನೋಡಿ, ಇನ್ನೂ ಫಾರ್ಟಿ ನೈನ್ ಮಿನಿಟ್ಸ್ ಇದೆ. ಸೊ ಸ್ಲೀವ್ಸು ಮತ್ತು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ನೆಕ್ ಮೂರೂ ನಾಳೆ ಕಂಪ್ಲೀಟಾಗಿ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಗುಡ್ ನೈಟ್ ಫ್ರೆಂಡ್ಸ್, ಶುಭರಾತ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಡಿಸೈನ್ ಹೇಗಿದೆ ಅಂತ, ಮತ್ತು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ.